Shri ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ಶರದೃತು, ಆಶ್ವೀಜ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಏಕಾದಶಿ ತಿಥಿ, ಶ್ರವಣ ನಕ್ಷತ್ರ. ಈ ದಿವಸ ಒಂಬತ್ತು ದಿನಗಳ ಸುದೀರ್ಘ ನವರಾತ್ರದ ಚಿಂತನೆಯನ್ನು ಮಾಡಿ ಈಗ ಮತ್ತೆ ಶುಕ್ರವಾರಕ್ಕೆ ಬಂದಿದ್ದೇವೆ. ಶುಕ್ರವಾರ ಕೂಡ ಮಹಾಲಕ್ಷ್ಮಿಯ ವಾರ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಶ್ರವಣ ನಕ್ಷತ್ರ ಶ್ರೀನಿವಾಸನ ನಕ್ಷತ್ರ. ಹೀಗಾಗಿ ಈ ದಿವಸ ಆ ಶ್ರೀನಿವಾಸ ಹಾಗೂ ಲಕ್ಷ್ಮಿ, ಲಕ್ಷ್ಮೀ ಶ್ರೀನಿವಾಸ ಅಂತ ಆ ಆರಾಧನೆ ಮಾಡುವುದರಿಂದಾಗಿ ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಸಾಮರಸ್ಯ ಭಾವನೆ, ಅವರು ಕಿತ್ತಾಡ್ಕೊಂಡ್ರಲ್ವ ಅಂತ ಕಥೆ ನಿಮಗೆ ಇರಬಹುದು. ಅದು ಲೋಕ ಕಲ್ಯಾಣಕ್ಕಾಗಿ ಕಿತ್ತಾಟ, ಜನರ ಉದ್ಧಾರಕ್ಕಾಗಿ, ಭಗವಂತ ಇಲ್ಲಿ ನೆಲೆ ನಿಲ್ಲಲಿಕ್ಕಾಗಿ ಯಾವುದೋ ಒಂದು ಕಾರಣ ಇರುತ್ತೆ. ದೇವತೆಗಳ ಹಾಗೆ ನಮ್ಮ ಜೀವನ ಅಂತ ಅಂದ್ಕೋಬಾರ್ದು ನಾವು. ನಾವು ನಮ್ಮ ಏಳಿಗೆಗೆ, ನಮ್ಮ ಉದ್ಧಾರಕ್ಕೆ ಭಗವಂತನ ಕೃಪೆ ಬೇಕು. ಅವನ ಲೈಫೇ ಹಾಗಾಗಿದೆಯಲ್ಲ, ಅವನೇ ಹದಿನೈದು ಮದುವೆ ಆಗಿದ್ದಾನಲ್ಲ, ಅವನೇ ಇಪ್ಪತ್ತೈದು. ದೇವತೆಗಳ ಹಾಗೆ ನಾವು ಚಲಿಸಬಾರ್ದು ಅಂತ ಇದೆ ಶಾಸ್ತ್ರದಲ್ಲಿ ಮಾತು. ಅವನಿಗೆ ಏನೂ ಆಗೋ ಶಕ್ತಿ ಇದೆ, ನಮಗಿದೆಯಾ? ಅವನು ಬ್ರಹ್ಮಾಂಡವನ್ನೇ ನಿರ್ಮಾಣ ಮಾಡ್ತಾನೆ, ಲಯ ಮಾಡ್ತಾನೆ, ಸೃಷ್ಟಿ ಏನು ಮಾಡ್ತಾನಾತ. ಅಗತ್ಯವಿದ್ದಾಗ ಎಂಥ ರಾಕ್ಷಸರನ್ನು ಸಂಹಾರ ಮಾಡ್ತಾನೆ, ಅಗತ್ಯವಿದ್ದಾಗ ಎಂಥ ಭಕ್ತನನ್ನು ಉದ್ಧಾರ ಮಾಡ್ತಾನೆ ಅಲ್ವಾ? ನಮ್ಮ ಯೋಗ್ಯತೆಗೆ ನಮ್ಮನ್ನು ಉದ್ಧಾರ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಇನ್ನು ಅವನ ಹಾಗೆ ಅಂತ ಕಲ್ಪನೆ ಮಾಡಿಕೊಂಡ್ರೆ ಅರ್ಥ ಇದೆಯಾ ಅದರಲ್ಲಿ? ಹಾಗಲ್ಲ. ಅವರಿಂದ ನಾವು ಬಯಸ್ತಕ್ಕಂಥದ್ದು ಕೇವಲ ಅನುಗ್ರಹ, ತನ್ಮೂಲಕ ನಮ್ಮ ಜೀವನದ ಉದ್ಧಾರ. ಹೀಗಾಗಿ ಈ ದಿವಸ ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡಿಕೊಂಡು ನವರಾತ್ರಿಗೆಲ್ಲ ಆ ತಾಯಿಯ ವೈಭವವನ್ನು ನೋಡಿದ್ವಲ್ಲ, ಆಕೆ ತ್ರಿಗುಣಾತೀತಳು, ಮಹಾಲಕ್ಷ್ಮಿ ಅತೀತ ಶಕ್ತಿ. ಹೀಗಾಗಿ ಅಂಥ ಒಂದು ಶಕ್ತಿ ಅದು ಬೇಕು ನಮಗೆ, ಆ ಶಕ್ತಿಯ ಅನುಗ್ರಹ, ವರ ಇವುಗಳು ಬೇಕಾಗುತ್ತೆ. ಹೀಗಾಗಿ ನಾವು ವಿನಮ್ರರಾಗಿ ಆ ಭಗವತಿಯ ಸ್ತುತಿ, ಧ್ಯಾನ, ಪೂಜೆ ಇವುಗಳಲ್ಲಿ ಯಾವ ದಾರಿಯಿಂದ ಆಗುತ್ತೋ ಆ ದಾರಿಯಿಂದ ಯಥಾಶಕ್ತಿ, ನಮ್ಮ ಶಕ್ತಿ ಇಷ್ಟಪ್ಪ, ಅದು ಗೊತ್ತಿದೆ ಭಗವತಿಗೆ. ಈ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಈ ದಿವಸ ಅಂತೂ ಆ ಲಕ್ಷ್ಮೀನಾರಾಯಣ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಹತ್ತಿರದಲ್ಲಿ ಯಾವುದೇ ದೇವಸ್ಥಾನ ಇದ್ದರೂ ಆದೀತು, ಅಲ್ಲಿಗೆ ಹೋಗಿ ಇಬ್ಬರು ದಂಪತಿ ಸಹಿತ, ಒಬ್ಬೊಬ್ಬರೇ ಹೋಗೋದಲ್ಲ, ಇಬ್ಬರು ಹೋದರೆ ತುಂಬ ಒಳ್ಳೆಯದು. ಹೇಗೆ ಎಷ್ಟೋ ಜನಕ್ಕೆ ಪಾಪ ಈಗ ಈಗಿನ ಜನ್ರೇಷನಲ್ಲಿ ದಾಂಪತ್ಯದಲ್ಲಿ ಸಾಮರಸ್ಯವೇ ಇಲ್ಲ ರೀ. ತುಂಬ ಕಂಪ್ಲೇಂಟ್ ನಾನೇ ಕೇಳಿದ್ದೀನಿ, ಇಂಥದ್ದು ಎಷ್ಟೋ ಇದೆ. ಪ್ರತಿಯೊಂದು ಮನೆಯಲ್ಲೂ ಹೆಚ್ಚು ಕಡಿಮೆ ಸಿಕ್ಬಿಡುತ್ತೆ. ಮದುವೆ ಆಗಿರ್ತಾರೆ, ಒಂದು ವರ್ಷವೂ ಕಳೆದಿರೋದಿಲ್ಲ, ಆಗಲೇ ಸಮಸ್ಯೆಗಳು, ಭಾವನೆಗಳಲ್ಲಿ ಬೆಸುಗೆ ಇಲ್ಲ, ಸಾಮರಸ್ಯ ಇಲ್ಲ, ಹೀಗೆಲ್ಲ ಇದೆ. ಅವರೆಲ್ಲರೂ ನೋಡಿಪ್ಪ ಈ ದಿವಸ ಹೋಗಿ ಅಲ್ಲಿ ಹಾಲು ಜೇನಿನ ಅಭಿಷೇಕ ಮಾಡಿಸಿ ತೀರ್ಥ ತಗೊಂಡ್ರೆ, ಪ್ರತಿ ಶುಕ್ರವಾರ ಇಂಥದ್ದು ಒಂದು ಶ್ರದ್ಧೆ ಇಟ್ಕೊಂಡ್ರೆ ಅದು ತುಂಬ ಸಹಾಯ ಆಗುತ್ತೆ, ಮಾಡಿ ನೋಡಿ. ಆ ಅಭಿಷೇಕ, ಮಂತ್ರಾಭಿಷೇಕದಲ್ಲಿ ಅಷ್ಟು ಪವರ್ ಇದೆ, ಆ ಶಕ್ತಿ ಇದೆ. ನಂಬಿಕೆಯಿಂದ ನೀವು ಪೂಜೆ ಮಾಡಿಸಿ, ನಂಬಿಕೆ ಬಹಳ ಮುಖ್ಯ. ಯಾದೃಶಿ ಭಾವನಾ ಯಸ್ಯ ಸಿದ್ಧಿರ್ಭವತಿ ತಾದೃಶಿ ಅಂತ ನೀವು ಮಾಡಿಸಿ ನೋಡಿ. ಈ ಸಂಸ್ಕಾರವೇ ಬಿಟ್ಟು ಹೋಗ್ಬಿಟ್ಟಿದೆ. ಹೀಗಾಗಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಹೋಗೋದು ಹೌದು, ಗಂಡ ಹೆಂಡತಿ ಇಬ್ಬರು ಹೋಗಿ ಈ ದಿವಸ ಇಂಥದ್ದೊಂದು ಸಮಸ್ಯೆ ನಮ್ಮ ಮನಸ್ಸಿನಲ್ಲಿ ಯಾಕೆ ಉದ್ಭವ ಆಯಿತು ನಮಗೇ ಗೊತ್ತಿಲ್ಲದೆ ಅಂಥದ್ದೊಂದು ಚಿತ್ತವೃತ್ತಿ ಬಂದ್ಬಿಡುತ್ತೆ. ಆದರೆ ನಿವಾರಣೆ ಆಗಲಿಕ್ಕೆ ಪ್ರಾರ್ಥನೆ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.